ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to A V vlog. ಇವತ್ತು ಏನು ಸ್ಪೆಷಲ್ ಅಂದರೆ ತೋರ್ಸ.
ಯಾರು ಬಂದಿದ್ದಾರೆ ನೋಡಿ, ನಮ್ಮ ಅಕ್ಕ ನಮ್ಮ ಅಕ್ಕ ಹೆಂಗ್
ಯಾರು?
ಅಕ್ಕ ತುಂಬಾ ಜನ ಏನ್ ಗೊತ್ತಾ ಕಮೆಂಟ್ಸ್ ಅಲ್ಲಿ ನಾವು ಬರೋದೆಲ್ಲ ಸ್ವಲ್ಪ ಸ್ಟಾಪ್ ಆಗಿದೆ
ಬಂದ.
ಹಾ ಹಾ
ಕೆಲ್ಸದ್ದು ಏನ್ ಅನ್ಕೊಂಡ್ಬಿಟ್ಟಿದೆ, ಮಾತೇ ಆಡ್ತೀರಾ ಅನ್ಕೊಂಡ್ಬಿಟ್ಟಿದ್ದಾರೆ ಇವಾಗ. ಅದಕ್ಕೆ ಮೊನ್ನೆ ಒಂದು ಸುಮ್ಮನೆ ಒಂದು ಕ್ಲಾರಿಟಿ ಕೊಟ್ಟಿದ್ದೆ ವಿಡಿಯೋದಲ್ಲಿ, ಪ್ರಿಯಾ ಅಕ್ಕ ಆಗ್ಲಿ ಅಥವಾ ನಾವಾಗ್ಲಿ ಮಾತಾಡದೇ ಇಲ್ಲ, ನಾವು ನಮ್ಮ ಕೆಲ್ಸದ ಮೇಲೆ ಹೋಗಕ್ ಆಗ್ತಿಲ್ಲ, ಪ್ರಿಯಾ ಅಕ್ಕ ಅವರು ಮನೆ ಕೆಲಸ ಬಿಸಿ ಬರಕ್ ಆಗ್ತಿಲ್ಲ ಅಂತ ಹೇಳಿದ್ದೆ.
ಹೌದಾ? ಹೌದೌದು.
ಸೊ ಈಗ ಕೊನೆಗೂ ನೋಡಿ ಅಕ್ಕನ್ನ ನಮ್ಮನ್ನ ಅಡ್ಕೊಂಡು ಓ ಬನ್ನಿ, ನೀವು ಬನ್ನಿ.
ಸೊ ಅಕ್ಕ ಅವರು
ಹಾ ಓಕೆ, ನೋಡಿದ್ರ ಫ್ರೇಮ್, ಫ್ಯಾಮಿಲಿ ಫ್ರೇಮ್.
ಅವರು ಬಂದಿದ್ದು ಹೆಂಗೆ ಅಂತ ಆಮೇಲೆ ಹೇಳ್ತೀನಿ. ಟಿಫನ್ ಮಾಡಿದ್ರ ಅಕ್ಕ?
ನಮ್ದಾಯ್ತು, ಚೆನ್ನಾಗಿತ್ತು.
ಹೆಂಗಿತ್ತು?
ದೋಸೆ ಹಾಗೂ ಸಾಂಬಾರ್.
ನೀವು ಈಗ ಹುಡುಗರು ತಿಂತಿದ್ದಾರೆ. ಇದು ಚಿಕ್ಕ ಹುಡುಗ ಇನ್ನೂ ತಿಂತಾನೆ ಇದೆ ಪಾಪ. ಹೆಂಗಿದೆ ಪಜ್ಜು? ಚೆನ್ನಾಗಿದೆ. ಹೆಂಗಿತ್ತು ವಿನೋ?
ಚೆನ್ನಾಗಿದೆ. ಎಲ್ಲಿ ಹಸೊಂಡ್ರ ಲೈಟ್ ಬಜ್ಜು ಕಾಯಿ ತುಜೆ ಹಂಗ ರೋಡ್ಲು ಕೊಡೋಣ.
ಈಗ ಟಿಫನ್ ಮಾಡಿದ್ರು, ರೆಸ್ಟ್. ಓಕೆ, ಇವಾಗ ಟಿಫನ್ ಆಯಿತು ಅಕ್ಕ ಅವ್ರದ್ದೆಲ್ಲ.
ಹಾ,
ಸೊ ಕೂತ್ಕೊಂಡು ಈಗ ಏನದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ.
ಎಂತ ವೆಂಕಿ, ಎಲ್ಲಿ ಬಂದಿದ್ಯಾ?
ಎಲ್ಲಿಗೆ ಬಂದಿದ್ದೀರಿ ನೀವು?
ಎಲ್ಲಿಗೆ ಬಂದಿದ್ದೀವಿ?
Church street.
Church street. ಇದೆಂತ ಸ್ಯಾಮ್ಸಂಗ್ ಇದ್ದ?
ಹಾಂ, ಇದು ಸ್ಯಾಮ್ಸಂಗ್.
ಹಲೋ,
ಹಾ, Starbucks. Starbucks, Samsung.
Starbucks.
ನೋಡಿ, ತುಂಬ ಹೊತ್ತು ಓಡಾಡಿ ಓಡಾಡಿ ಎಲ್ಲರಿಗೂ ಸುಸ್ತಾಗೋಗಿತ್ತು. ಅದಕ್ಕೋಸ್ಕರ ಜ್ಯೂಸ್ ಕುಡಿಯೋಕೆ ಬಂದಿದ್ದೀವಿ. ಇಲ್ಲಿ ಜ್ಯೂಸ್ ಕುಡ್ಕೊಂಡು ಮತ್ತೆ ಶಾಪಿಂಗ್ ಕಂಟಿನ್ಯೂ ಮಾಡ್ತೀವಿ. ಈ ಸಲ ಅಕ್ಕ ಬಾವ ಬಂದಿರೋದು ನಮಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದನ್ನು ಎಕ್ಸ್ಪ್ರೆಸ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. ಬಟ್ ಇನ್ನೊಂದು ಕಡೆ ಏನು ಅಂತ ಅಂದರೆ, ಎಲ್ಲಿ ಅಕ್ಕ ಬಾವನ ನಾವು ಚೆನ್ನಾಗಿ ನೋಡ್ಕೋತಿದ್ದೀವ ಇಲ್ವಾ ಅನ್ನೋ ಟೆನ್ಷನಲ್ಲೇ ಈ ಸತಿ ಎಲ್ಲ ಕಳೆದೋಯ್ತು. ಅದಕ್ಕೋಸ್ಕರ ಜಾಸ್ತಿ ನಾವು ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಮ್ಯಾಂಗೋ, ಇದು coffee,
Cold coffee,
Cold chocolate coffee.
Chocolate ನೀನು ಕುಡಿದ್ಬಿಟ್ಟ?
Chocolate. Cold chocolate coffee.
ಯಾವುದು?
Chocolate coffee.
Okay, ಇವಾಗ ಚರ್ಚ್ ಸ್ಟ್ರೀಟಲ್ಲೆಲ್ಲ ಶಾಪಿಂಗ್ ಮುಗಿಸಿ ಎಲ್ಲರಿಗೂ ಓಡಾಡಿ ಓಡಾಡಿ ಹೊಟ್ಟೆ ಹಸಿ ಅಂತ ಅಂದರು. ಸೊ ಅದಕ್ಕೋಸ್ಕರ ಮಲ್ಲೇಶ್ವರಂಗೆ ಊಟ ಮಾಡೋಕ್ಕೆ ಬಂದಿದ್ದೀವಿ. ನಾವು ಬಂದಿರೋದು ಬಂದ್ಬಿಟ್ಟು ಆಲ್ಬೇಕ್ ಅಂತ ಹೋಟೆಲ್ ಹೆಸರು. ಇದು ಸುಮಾರು ವರ್ಷಗಳಿಂದ ಫೇಮಸ್ಸು. ಇಲ್ಲಿ ನನ್ನ ಮತ್ತು ವೇಣು ಫೇವ್ರೆಟ್ಟು ಅಂದರೆ ಬಿರಿಯಾನಿ. ಸೊ ಅದೆಲ್ಲನೂ ಟೇಸ್ಟ್ ಮಾಡಲಿ ಅಂದ್ಬಿಟ್ಟು ಅಕ್ಕ ಭಾವನ ಕರ್ಕೊಂಡು ಬಂದಿದ್ದೀವಿ. ಹುಡುಗರಿಗೂ ತುಂಬ ಖಂಡಿತ ಇಷ್ಟ ಆಗುತ್ತೆ ಅಂತ ಈ ಹೋಟೆಲ್ ಕರ್ಕೊಂಡು ಬಂದಿದ್ದೀವಿ. ಈಗ ಊಟ ಮಾಡಿ ಮನೆಗೆ ಹೊರಡ್ತೀವಿ.
ಈಗ ಎಲ್ಲ ಊಟ ಆಯಿತು. ಸೊ ಇವಾಗ ಹೋಗ್ತಾ ಇದ್ದೀವಿ.
ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನು.
ಓಕೆ, ಇವಾಗ ನಾವು ಬಂದ್ವಿ ಮನೆಗೆ.
ಹ್ಮ್.
ಅಕ್ಕ, ಎಲ್ಲೆಲ್ಲಿ ಹೋಗಿದ್ವಿ ಅಕ್ಕ?
ಎಲ್ಲಿ ಒಂದು ಇದಕ್ಕೆ ಚರ್ಚ್ ರಸ್ತೆ,
Church Street.
ಹ್ಞೂ
ಅಲ್ಲಿ ಏನಿರ್ಲಿಲ್ಲ.
ಅಲ್ಲಿ ವೇಸ್ಟ್.
ಮತ್ತೆ ಮಲ್ಲೇಶ್ವರಂ ಅಲ್ಲಿ ಊಟ ಮಾಡಿದ್ವಿ.
ಹ್ಞೂ ಆಲ್ಬೇಕು ಅಲ್ಲೇ ಮಲ್ಲೇಶ್ವರಮಲ್ಲಿ ಒಂದ್ ಸ್ವಲ್ಪ ಶಾಪಿಂಗ್ ಮಾಡಿ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ.
ಮತ್ತೆ ಅಲ್ಲಿ ಹಾ ಆಲ್ಬೇಕಲ್ಲಿ ಆಲ್ಬೇಕ್. ಹ್ಮ್.
ಸೊ ನೋಡಿ, ನಮ್ಮ ಅಕ್ಕ ನನಗೆ ಸ್ಲಿಪ್ಪರ್ ಕೊಡ್ಸಿದ್ರು.
ಸ್ಲಿಪ್ಪರ್ ನಾನು ಹೇಳಿದೆ ಇದು ತಕೊಳ್ಳಿಕ್ಕೆ, ಲೋಫರ್ಸ್ ತಕೊಳ್ಳಿಲ್ಲ ಅವನು.
ಲೂಫರ್ ಅದೇ ಅಲ್ವ, ಅದು ಇದು ಬ್ರ್ಯಾಂಡ್.
ಲೋಫರ್ ಅವನು ತಕೊಳ್ಳಿಲ್ಲ, ಅದೇ ಸ್ಲಿಪ್ಪರ್ ತಕೊಂಡ.
ಹ್ಞೂ ನನಗೆ ಸ್ಲಿಪ್ಪರ್ ಕೊಡ್ಸಿದ್ರು, ಖುಷಿ ಆಯ್ತು. ಹಾಗೆ ನಮ್ಮ ಅಣ್ಣನೂ ಬಂದರು ಇವಾಗ.
ಹ್ಮ್.
ನಮ್ಮ ಅಣ್ಣಂಗೆ ಸ್ವಲ್ಪ ಫ್ಯಾನ್ಸು
ಹೌದಾ?
ಕಾಮಿಡಿ ಮಾಡ್ತಾ ಇರ್ತಾರೆ.
ಹಾ ಹೌದೌದು, ಹಾಗೆ.
ಮಾತಾಡ.
ಏನಿಲ್ಲ ಅಷ್ಟೇ.
ಅವನು ನೋಡಿ.
ಅಯ್ಯ ಚರಿ. ಓಕೆ, ಇವಾಗ ನಮ್ಮ ಡ್ಯಾಡಿ ಬಂದು, ನಮ್ಮ ಡ್ಯಾಡಿ ನಮ್ಮಮ್ಮ ಇಬ್ಬರು ಬರ್ತಾರೆ ಇವಾಗ.
ಕಾಫಿ ಮಾಡಿ ಕೊಡ್ತಾರೆ.
ಕಾಫಿ ಮಾಡಿ ಕೊಡ್ತಾರೆ, ಕುಡಿದ್ಬಿಟ್ಟು ಸ್ಟುಡಿಯೋ ಹೋಗ್ತೀವಿ ನಾವು ಇವಾಗ.
ಹೋಗೋದು.
ಸೊ ಮತ್ತೆ ಇಲ್ಲಿ ಒಬ್ರು ಮಲಗವ್ರೆ, ಇಬ್ರು ಮಲಗವ್ರೆ.
ಹಾ.
ಡ್ರಾಮಾ ಮಾಡ್ತೀಯ, ಡ್ರಾಮಾ ಮಾಡ್ತೀಯ.
ಸರು
ಸುಸ್ತಾಗ್ಬಿಟ್ಟಿದ್ದೀರಲ್ಲ, ಫ್ಯಾನ್ ಹಾಕೊಳ್ರು. ಸರಿ, ಒಂದು ಹತ್ತು ನಿಮಿಷ ಹೋಗೋಣ ಆಯ್ತಾ ಅಲ್ಲಿಗೆ? ಜಿಂಗಲಕ್ಕ ಅಲ್ಲಕ್ಕ ಅಲ್ಲಕ್ಕ. ಏ, ನಾನು ಮುಂದೆ ಹೋಗ್ತಾ ಇದ್ದೀನಿ, ನೀನು ಸ್ವಲ್ಪ ಬಿಟ್ಟರೆ ನಾನು ಮುಂದೆ ಹೋಗ್ಬಿಡ್ತೀನಿ. ಇವಾಗ ನಮ್ಮ ಸ್ಟುಡಿಯೋ ಹೋಗ್ತಾ ಇದ್ದೀವಿ. ಇಲ್ಲ, ಲೆಫ್ಟ್ ಲೆಫ್ಟ್ ಲೆಫ್ಟ್. ನಮ್ಮ ವಿನೋಗ್ ಎಷ್ಟು ಹೇಳಿದ್ರು ಪಾಪ ಗೊತ್ತಲ್ಲ. ಓಕೆ, ಇವಾಗ ಸ್ಟುಡಿಯೋ ಹತ್ರ ಹೋಗಿ ಸಿಗ್ತೀವಿ.
My way. Didn't come here to fight. Carry on with your night. Just stay out of my sight. Get out of my way. Didn't come here for you. Dude, you're killing the mood. Oh, you're being so rude. Get out of my way. Didn't come here to fight. Carry on with your night. Out of my sight. Get out of my way. Should not be hard to understand. Don't wanna be
ಅಕ್ಕ ಭಾವ ಬಂದಿದ್ದ ಖುಷಿಗೆ ನಮಗೆ ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಮತ್ತು ಇನ್ನೊಂದೇನು ಅಂದರೆ ಸರ್ಪ್ರೈಸಾಗಿ ವಿಸಿಟ್ ಕೊಟ್ಟರು. ಸೊ ತುಂಬಾ ಖುಷಿ ಆಯಿತು ಅಕ್ಕ ಭಾವ ಸರ್ಪ್ರೈಸಾಗಿ ವಿಸಿಟ್ ಕೊಟ್ಟಿದ್ದು. ಆದರೆ ಏನೂ ಅರೇಂಜ್ಮೆಂಟ್ ಆಗಿರಲಿಲ್ಲ. ಸೊ ಅಕ್ಕ ಭಾವ ಮುಂಚೆನೇ ಬರೋದು ಗೊತ್ತಿದ್ದಿದ್ರೆ ಎಲ್ಲ ಅರೇಂಜ್ಮೆಂಟ್ ಮಾಡ್ಬೋದಿತ್ತು. ಆದಷ್ಟು ಅರೇಂಜ್ ಮಾಡಿದ್ವಿ.
ಓಕೆ ನೋಡಿ, ಸ್ವಲ್ಪ ನೀಟಾಗಿಡು. ಏನಂದರೆ ವೇಣು ಮತ್ತು ಪ್ರಿಯಾ ಅಕ್ಕ ಎಲ್ಲರೂ ಇದಕ್ಕೆ ಹೋಗಿದ್ದಾರೆ, ಯಾವುದಾದ್ರು ಚಿಕ್ಕಪೇಟೆ ಇದು ಚರ್ಚ್ ಸ್ಟ್ರೀಟ್ ಹತ್ರ ಹೋಗಿದ್ದಾರೆ. ಏನಕ್ಕೆ ಅಂತ ಅಂದರೆ ಅಕ್ಕ ಅವರು ಶಾಪಿಂಗ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಹೋಗಿದ್ದಾರೆ. ನಾನು ಡ್ಯಾನ್ಸ್ ಕ್ಲಾಸ್ ಇದೆ, ಸೊ ಈಗ ಇನ್ನೇನು ಒಂದು half an hour dance start ಆಗುತ್ತೆ. ಅದಕ್ಕೆ ಅಷ್ಟರೊಳಗೆ ಏನು ಮಧ್ಯಾಹ್ನ ಎಲ್ಲ ಏನೂ ತಿಂದಿಲ್ಲ, ಅದಕ್ಕೆ ಫ್ರೂಟ್ಸ್ ತಿನ್ನೋಣ ಅಂತ ದ್ರಾಕ್ಷಿನ ಇದು ಮಾಡ್ತಾ ಇದ್ದೀನಿ. ಫುಲ್ಲು ಏನಂದರೆ ಪಾಪ ಏನು ಮಾಡೋಕ್ಕಾಗಲ್ಲ ಈ ಸತಿ ನೋಡಿ, ಕ್ಲಾಸ್ ಅದು ಇದು ಇರೋದ್ರಿಂದ ನಾನು ಪ್ರಿಯಾ ಅಕ್ಕ ಅವ್ರ ಜೊತೆ ಹೋಗೋಕ್ಕಾಗಲ್ಲ. ಬಟ್ ಆದರೆ ವೇಣು ಇರ್ತಾನಲ್ಲ ಜೊತೆಯಲ್ಲಿ, ವೇಣು ಹೋಗಿ ಬರ್ತಾನೆ. ಓಕೆ ನಡಿ, ಹಂಗೆ ಅಲ್ಲಿ ಮಾಮ ಬಂದವ್ರೆ, ನಮ್ಮ ಮಾಮ ಮಾಮನ್ ತರ್ಸೋದು.
ನಾನು ಇವತ್ತು ಈಗ ಮಂಗ್ಳೂರಿಗೆ ಹೊರಡ್ತಾ ಇದ್ದೀನಿ. ಈಗ
ಪ್ರಿಯಾ ಅಕ್ಕ ಅವರೆಲ್ಲ ಮಂಗಳೂರಿಂದ ಇಲ್ಲಿಗೆ ಬಂದವ್ರೆ, ನೀನು ಮಂಗಳೂರಿಗೆ ಹೋಗ್ತಿದ್ಯಾ?
ಮಂಗ್ಳೂರಿಗೆ ಹೋಗ್ತಾ ಇದ್ದೀನಿ, ಈಗ ಬಿಡ್ತೀನಿ ಈಗ. ಮತ್ತು.
ಇಷ್ಟು ಹಣ್ಣು ನಾನೊಬ್ಬನೇ ತಿಂತೀನಿ ಅಂತ ಅನ್ಕೋಬೇಡಿ, ಎಲ್ಲಾರ್ಗು ನಮ್ಮ ಮಾಮ, ನಮ್ಮಮ್ಮ, ಡ್ಯಾಡಿ, ಮೂರು ಜನಕ್ಕೂ. ಬ್ಲ್ಯಾಕು ಗ್ರೀನ್ ಎರಡು ಮಿಕ್ಸ್ ಗ್ರೇಪ್. ಇದು ಬಂದ್ಬಿಟ್ಟು ವೈನ್ ಗ್ರೇಪ್ ಅಲ್ಲ, ಇದು ಈ ಗ್ರೇಪ್ ಯಾವುದೋ ಇದು ಗ್ರೇಪ್ ಹೆಸರು ಗೊತ್ತಿಲ್ಲ. ಹ್ಞೂ ಮತ್ತೇನಮ್ಮ, ನಮ್ಮ ನಮ್ಮಮ್ಮ ಮೊನ್ನೆ ಆಸ್ಪತ್ರೆಗೆ ಹೋಗಿದ್ರು, ಅಲ್ಲ ಆಸ್ಪತ್ರೆಗೆ, ಪಾಪ ನೋವು ಬಂದ್ಬಿಟ್ಟಿದೆ. ಅದಕ್ಕೆ ಡಾಕ್ಟ್ರು ಕೊಟ್ಟಿರೋದು ಅಲ್ಲೌಷಧಿ, ಇದು ಅಲ್ಲಿಂದ ಔಷಧಿ ಹಾಕೊಂಡಿದ್ದಾರೆ ಅಲ್ವೇನಮ್ಮ, ಅದಕ್ಕೆ ತಿಂತೀರ. ಓಕೆ, ಇನ್ನೇನು ವೇಣು ಫೋನ್ ಮಾಡಿದ್ದ, ಬರ್ತಿದಾರಂತೆ ಪ್ರಿಯಾಕ್ಕ ಅವರು. ಸೊ ಆಮೇಲೆ ಸಿಗ್ತೀವಿ ಅವ್ರು.